ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದು SSLCಯಲ್ಲಿ ಸಮಾಜ ವಿಜ್ಞಾನದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಬ್ಲೂ ಪ್ರಿಂಟನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮ್ಮ SA 1 ಅರ್ಧವಾರ್ಷಿಕ ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್. ಆಲ್ರೆಡಿ ಒಂದು ಬ್ಲೂ ಪ್ರಿಂಟನ್ನು ನಾನು ಕನ್ನಡದಲ್ಲಿ ಕೂಡ ಹಾಕಿದ್ದೆ. ಯಾರು ನೋಡಿಲ್ಲಲ್ಲ ಕನ್ನಡದ ಬ್ಲೂ ಪ್ರಿಂಟನ್ನು ಅವಶ್ಯವಾಗಿ ನೋಡಿ. ಇದು ಸಮಾಜ ವಿಜ್ಞಾನದ ಒಂದು ಬ್ಲೂ ಪ್ರಿಂಟ್. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಮಾಡೆಲ್ ಆಗಿರ್ತಕ್ಕಂಥ ಸೇಮ್ ಆಗಿರ್ತಕ್ಕಂಥ ವೇಟೇಜ್ ನಿಮಗೆ ಸಿಗ್ತದೆ. ಸೊ ದಯಮಾಡಿ ವಿಡಿಯೋನ ಎಲ್ಲರೂ ಕೂಡ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, SSLCಯ ಸಮಾಜ ವಿಜ್ಞಾನದ ಎಲ್ಲ ಪಾಠಗಳ ಕ್ವಶನ್ ಆನ್ಸರನ್ನು ಈಗಾಗಲೇ ನಾನು ಪೋಸ್ಟನ್ನು ಮಾಡಿದ್ದೀನಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಮೊದಲಿಗೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಸೊ ಟೋಟಲಿ ಇಲ್ಲಿ ಎರಡು ಪ್ರಶ್ನೆ 4 ಅಂಕಗಳನ್ನು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದ್ದು ಇದೆ. ಇನ್ನು ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯಲ್ಲಿನೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಇಲ್ಲಿನೂ ಕೂಡ ಎರಡು ಪ್ರಶ್ನೆ 4 ಅಂಕ. ಇನ್ನು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಪಾಠದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಇಲ್ಲಿ 3 ಕ್ವಶನ್ಸು 7 ಮಾರ್ಕ್ಸ್ಗಳು ಬರ್ತವೆ. ಇನ್ನು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಮತ್ತು ಈ ಮೈಸೂರಿನ ಒಡೆಯರು ಪಾಠದಲ್ಲಿ ಸೊ 2 ಅಂಕದ ಒಂದು ಪ್ರಶ್ನೆ ಬರ್ತದೆ, 3 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಇಲ್ಲಿನೂ ಕೂಡ 3 ಪ್ರಶ್ನೆ 9 ಮಾರ್ಕ್ಸ್ಗಳನ್ನು ಕೇಳ್ತಾರೆ. ಇನ್ನು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳಲ್ಲಿ ನೋಡೋದಾದರೆ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದೆ. ಸೊ 4 ಅಂಕ ಇಂಟರ್ನಲ್ ಚಾಯ್ಸಿಂಗ್ ಇದೆ, ಆಯ್ಕೆ ಬರ್ಬೋದು. ಇನ್ನು ಸಾರ್ವಜನಿಕ ಆಡಳಿತ ಒಂದು ಪರಿಚಯ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಇಲ್ಲಿ ಕೂಡ 2 ಪ್ರಶ್ನೆ 3 ಅಂಕ. ಇನ್ನು ಭಾರತಕ್ಕಿರುವ ಸವಾಲುಗಳು ಮತ್ತು ಪರಿಹಾರೋಪಾಯಗಳಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, 4 ಅಂಕದ 1, 3 ಅಂಕದ 1, ಇಲ್ಲಿ 3 ಕ್ವಶನ್ಸು 8 ಮಾರ್ಕ್ಸ್ಗಳು ಬರ್ತಕ್ಕಂಥ ಚಾನ್ಸಸ್ ಇದೆ. ಸಾಮಾಜಿಕ ಸ್ತರವಿನ್ಯಾಸ ಪಾಠದಿಂದ ಒಂದು ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ, ಇಲ್ಲಿನೂ ಕೂಡ 2 ಕ್ವಶನ್ಸ್ 4 ಮಾರ್ಕ್ಸ್. ದುಡಿಮೆ ಮತ್ತು ಆರ್ಥಿಕ ಜೀವನ ಪಾಠದಲ್ಲಿ ಒಂದು ಅಂಕದ 1, 1 ಅಂಕದ 1, 2 ಅಂಕದ 1, ಟೋಟಲಿ 3 ಕ್ವಶನ್ಸ್ 4 ಮಾರ್ಕ್ಸ್. ಇನ್ನು ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು ಪಾಠದಿಂದ 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ, ಆಮೇಲೆ ಮ್ಯಾಪಲ್ಲಿನೂ ಕೂಡ ನಿಮಗೆ 2 ಸ್ಥಳಗಳು ಬರ್ಬೋದು. ಸೊ ಟೋಟಲಿ 3 ಕ್ವಶನು 7 ಮಾರ್ಕ್ಸ್ಗಳು ಕೇಳ್ತಾರೆ. ಭಾರತದ ಋತುಗಳು ಪಾಠದಿಂದ 1 marks 1 question, 2 marks 1 question, so totally 2 question 3 marks. ಭಾರತದ ಮಣ್ಣುಗಳು ಪಾಠದಿಂದ 3 ಅಂಕದ ಒಂದು ಪ್ರಶ್ನೆ, ಅದು ಕೂಡ ಆಯ್ಕೆ ಪ್ರಶ್ನೆಯಾಗಿರ್ತದೆ. ಮತ್ತು ಮ್ಯಾಪಲ್ಲಿನೂ ಕೂಡ ಒಂದು ಪ್ರಶ್ನೆ ಅದರಿಂದ ಕೇಳಬಹುದು. ಇನ್ನು ಭಾರತದ ಅರಣ್ಯಗಳು ಪಾಠದಿಂದ 1 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಶ್ನೆ ಆಯ್ಕೆ ಇದೆ. ಸೊ ಒಂದು ಪ್ರಶ್ನೆ 1 ಅಂಕ. ಇನ್ನು ಭಾರತದ ಜಲಸಂಪನ್ಮೂಲಗಳು ಪಾಠದಿಂದ 1 ಮಾರ್ಕ್ಸ್ 1 ಕ್ವಶನ್, 4 ಮಾರ್ಕ್ಸಿಂದ 1 ಕ್ವಶನು, 2 ಮಾರ್ಕ್ಸು ಮ್ಯಾಪಲ್ಲಿ ಸ್ಥಳ ಗುರುತಿಸಲಿಕ್ಕೆ ಕೇಳ್ಬೋದು. ಟೋಟಲಿ 7 ಮಾರ್ಕ್ಸು. ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಪಾಠದಲ್ಲಿ 1 ಮಾರ್ಕ್ಸಿನ 1 ಕ್ವಶನು, 1 ಮಾರ್ಕ್ಸಿನ 1, 3 ಮಾರ್ಕಸ್ 1, 2 ಮಾರ್ಕ್ಸ್ 1, ಟೋಟಲಿ 4 ಮಾರ್ಕ್ಸ್ 7 ಕ್ವಶನ್ಸ್. ಬ್ಯಾಂಕ್ ಮತ್ತು ವ್ಯವಹಾರಗಳು ಪಾಠದಲ್ಲಿ 1 ಅಂಕದ 2 ಪ್ರಶ್ನೆ, 3 ಅಂಕದ 1, 2 ಅಂಕದ 1, ಟೋಟಲಿ ಇಲ್ಲಿನೂ ಕೂಡ 4 ಪ್ರಶ್ನೆ 7 ಅಂಕಗಳು ಬರ್ಬೋದು. ಟೋಟಲಿ 38 ಕ್ವಶನ್ಸ್ಗಳು 80 ಮಾರ್ಕ್ಸ್ಗಳನ್ನು ಈ ರೀತಿಯಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಾರೆ ಅಂತ ಹೇಳ್ತಾ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಬಟ್ ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ಇಂಪಾರ್ಟೆನ್ಸ್ ಇದೇ ಆಗಿರ್ತದ ಅಂತ ಹೇಳ್ತಾ, ಈ ಥರನಾಗಿರ್ತಕ್ಕಂಥ ಸ್ಟಡಿ ಮಾಡಿ ಚೆನ್ನಾಗಿ ಅಂಕಗಳನ್ನು ಗಳಿಸಿ ನಿಮ್ಮ ಮುಂದಿನ ಎಕ್ಸಾಮ್ಗಳಿಗೆ ಇನ್ನಷ್ಟು ವಿಡಿಯೋಗಳನ್ನು ನಾವುಗಳನ್ನು ಪೋಸ್ಟ್ ಮಾಡ್ತಾನೆ ತೋರಿಸ್ತೀವಿ ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ. ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ.